ನಮ್ಮ ಬಾಳು ಸರ್ ಅವರು ಕೂಡ ಬಹಳ ಅದ್ಭುತವಾಗಿ ಸಂಗೊಳ್ಳಿ ರಾಯನ ಕ್ಯಾಲಿ ಸಾವಿರ ಒಂಟಿ ಸಲಗದ ಸರ್ಗಾರ ಸಂಗೊಳ್ಳಿ ರಾಯನ ಬಂಟ ಬಹಾದೂರ ಅಂತಕ್ಕಂಥದ್ದು.
ಹಾಂ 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 ಬಂಟ ಬಹದ್ದೂರ.
ಇದು ಹಾಡ ಭಾಳ ದಿವಸದಾಯ್ತು ಸರ್, ಇದು ನಾವು ಕೇಳಿದ್ದೀವಿ.
ಹೌದು. ಹಾಂ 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 ಹಾಂ
ಇದೆಲ್ಲಿ ಯೂಟ್ಯೂಬ್ದಾಗ ನೀವು ಹಾಡಿಲ್ಲ, ಇದನ್ನ ಹಾಡ್ಬೇಕಂತಕ್ಕಂಥ ಮಾತನ್ನ ಹೇಳ್ಯಾರ. ಒಂದು ನಾಲ್ಕು ನುಡಿ ಕ್ಯಾಲಿ ಹಾಡಿ ನಾವು ನೀವೆಲ್ಲರೂ ಕೂಡ ನಿಜವಾಗ್ಲೂ ನಮ್ಮ ಪುಣ್ಯಕ್ಷೇತ್ರ ನಾ ಸರ್ ಭಾಳ ಸರ್ ಇಂದ ಏನ್ರಿ ಆ ಕಡೆ ಎಲ್ಲ ನಿಮ್ಮ ಕಡೆ ಹೆಣ್ಣ ಗಂಡ ಕೇಳ್ತಕ್ಕಂಥ ಪುಣ್ಯಕ್ಷೇತ್ರ, ಹರದೇಶಿ ನಾಗೇಶ್ ಕೇಳ್ತಕ್ಕಂಥ ಪುಣ್ಯಕ್ಷೇತ್ರ.
ಹಾಂ ಹಾಂ
ನಮ್ಮ ಎಲ್ಲ ಮಾರ್ಗದ ಪದ್ಯಗಳನ್ನು ಕೇಳ್ತಾರಿಲ್ಲ ಗೊತ್ತಿಲ್ಲ, ನಮ್ಮ ಮಾತುಗಳು ಭಾಳ ಆಗ್ತಾವ, ಹಾಡುಗಳ ಎರಡು ಮೂರು ಸಂದಷ್ಟೇ ಬರ್ತಿರ್ತಾವೆ.
ಹೌದು ಹೌದು.
ನಿಮ್ಮ ಕಡೆ ಎಲ್ಲ ಏಳೆಂಟು ಹತ್ತು ಸಂದ ಬರ್ತಿರ್ತಕ್ಕ ಇಲ್ರಿ ಸರ್. ಎಷ್ಟೇ ಮಾತಾಡ್ರಿ ಒಳ್ಳೆಯ ನಾಲ್ಕು ನುಡಿ ಜನರಿಗೆ ತಿಳಿಯುವಂಗೆ ಮಾತಾಡ್ರಿ, ನಾಲ್ಕು ತತ್ವದ ಮಾತು ಮಾತಾಡ್ರಿ ಅಂತೇಳಿ ಭಾಳ ಪ್ರೀತಿಯಿಂದ ಅಚ್ಚುಕಟ್ಟಾಗಿ ನಮ್ಮ ಮಲ್ಲೂರು ಗ್ರಾಮದ ಪ್ರೀತಿ ಬಂಧುಗಳು ತಾವೆಲ್ಲರೂ ಕೂಡ ಕರೆಸಿದಿರಿ.
ಹೌದು. ಹೌದು.
ತಮಗೆ ಅನಂತ ಕೋಟಿ ವಂದನೆಗಳು. ನಿಜವಾಗ್ಲೂ ತಮ್ಮ ಪ್ರೀತಿ ಅತಿ ಅಮೂಲ್ಯವಾಗಿರ್ತಕ್ಕಂಥದ್ದು. ತಮ್ಮ ಪ್ರೀತಿ ಅನಂತ ಕೋಟಿ ವಂದನೆಗಳು.